हे गजानन तू वागीश्वर, तू परमेश्वर, तू ईश्वर.
ರಾಜ ಕೊಟ್ಬಿಡಿ ಎಲ್ಲಾರ್ಗು, ರಾಜ ಕೊಟ್ಬಿಡಿ, ಕೈ ಕೊಡಿ, ಕೈ ಕೊಡಿ.
ಯಾರಪ್ಪ ಆಡ ಒಂದು
ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಲಾಜೇ ಜುಹೋತಿ ಆದಿತ್ಯಾನಾಂ ಧ್ರುವಂ ಎಲ್ಲಾಜಾ ಎಲ್ಲಾಜೇ ಜುಹೋತಿ ಆದಿತ್ಯಾಮೇವ ಪ್ರೀಣಾತಿ ಧ್ರುವಂತೆ ರಾಜ ಧ್ರುವಂತೆ ಹೋ ಬೃಹಸ್ಪತಿ.
ಗರ್ಭ ವಿನಾಯಕಕ್ಕೆ ಗಣಪತಿಗೆ
ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ
ವಂಶ ವಂಶಾಭಿವೃದ್ಧಿರಸ್ತು.
ಎಲ್ರಿಗೂ ಸಿಗ್ಬೇಕು, ನೀವೇ ಜೋಬ್ಗೆ ಹಾಕೊಳ್ಳೋದಲ್ಲ.
ಕಲ್ಬಡಿ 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 ಕಲ್ಬಡಿ.
हे सुखकर्ता तू दुःखहर्ता बाप्पा विनायका, हे गजवंदन पार्वती नंदन बाप्पा विनायका, सर्वजनांचे प्रिय दैवत बाप्पा विनायका, महाद्वार.
ರಾಷ್ಟ್ರಂ ಧಾರಯತಾಂ ಧ್ರುವಾಂ ತದೇವ ಲಗ್ನಂ ಸುದಿನಂ ತದೇವ ಫಲಂ ಕರ್ಮ ಫಲಂ ತದೇವ.
ಇಲ್ಲ ಆಸ್ತಿಕ ಭಕ್ತ ಮಹಾಶಯರೇ, ಈ ದಿನ ಕೋಲಾರ ಚಿನ್ನಗಣಿ ಪ್ರದೇಶದ ಮಧ್ಯದಲ್ಲಿ ನಿಲ್ಬಾರ್ದು ತಾಯಿ, ಪಕ್ಕದಲ್ಲಮ್ಮ ಜಾಗ ಬಿಡಿಮ್ಮ, ದೇವ್ರು ಕಾಣ್ಬೇಕು. ಕೋಲಾರ ಚಿನ್ನಗಣಿ ಪ್ರದೇಶದ ಉರ್ಗಾಂಪೇಟೆಯಲ್ಲಿ ನೆಲಗಂಡು ಭಕ್ತರ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ಸಲಹಿ ಪೂರೈಸಿರ್ತಕ್ಕಂಥ ಶ್ರೀ ಸುಂದರ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ರೀತಿಯಲ್ಲಿ ಮಹಾ ಕುಂಭಾಭಿಷೇಕವನ್ನು ಹಮ್ಮಿಕೊಳ್ಳಲಾಗಿದೆ. ಅದೆಲ್ಲವೂ ಕೂಡ ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರದಿಂದ ನಡೆದಿರ್ತಕ್ಕಂಥದ್ದು. ಈ ಹಿಂದೆ ಅಷ್ಟಬಂಧನ ಮಹಾಕುಂಭಾಭಿಷೇಕ ನಡೆದಾಗಲೂ ಸಹ ನೀವೆಲ್ಲನೂ ಕೂಡ ಯಥೇಚ್ಛವಾಗಿ ಧನಧಾನ್ಯಗಳೆಲ್ಲವೂ ಕೂಡ ಸಮರ್ಪಣೆ ಮಾಡಿ ಈ ಒಂದು ಸುಂದರ ಅಂತ ಅಂದ್ರೆ ಅಳಗನ್, ತಮಿಳು ಅಳಗನ್ ಅಂತೆ, ಪುರಿದಿಲ್ಲ. ಹಾಗಾಗಿ ಆ ಒಂದು ಗಣಪತಿಯನ್ನು ಮಹಾಬಲಿಪುರದಲ್ಲಿ ಆ ಒಂದು ಶಿಲ್ಪಿ ಕೈಲಿ ಶಿಲ್ಪಶಾಸ್ತ್ರದ ಪ್ರಕಾರ ಎರಡು ಸರಿ ನಮ್ಮ ಮಾಜಿ ದಿವಂಗತ ಶಾಸಕರಾಗಿದ್ದಂಥ ಭಕ್ತವತ್ಸಲಮ್ಮು ನಮ್ಮ ಗಣೇಶ್ ಅವರು ಕೂಡ ಅಧ್ಯಕ್ಷರು ಬೇರೆ ಆಗಿದ್ರು ಸಿಟಿ ಮುನ್ಸಿಪಾಲಿಟಿಲಿ. ಆ ಒಂದು ವಾಹನನೇ ತಗೊಂಡು ಎರಡು ಸರಿ ಇದಕ್ಕಾಗಿ ನಾವು ಮಹಾಬಲಿಪುರಕ್ಕೆ ಹೋದವು. ಒಂದ್ಸರಿ ಆರ್ಡರ್ ಮಾಡೋಕ್ಕೆ, ಒಂದ್ಸರಿ ತರ್ಲಿಕ್ಕೆ, ಒಂದ್ಸರಿ ನೋಡ್ಲಿಕ್ಕೆ ಹೋದ್ವಿ. ತರ್ಲಿಕ್ಕೆ ಹೋದಾಗ ನಮ್ಮ ಭಕ್ತವತ್ಸಲಮ್ಮ ಅವ್ರ ತಾಯಿಯವರು ನಿಧನರಾಗಿದ್ರು. ಅವ್ರಾಗ ಬರಲಿಲ್ಲ. ಎರಡು ಸರಿ ನಮ್ಮ ಜೊತೆ ಬಂದಿದ್ರು ಅವರು. ಅಲ್ಲಿಂದ ಕರ್ಕೊಂಡೋಗಿ ನಮ್ಮ ಮನೆಯಲ್ಲಿ ಮತ್ತಲ್ಲ ನಮ್ಮ ನಮ್ಮನ್ನು ಡ್ರಾಪ್ ಮಾಡಿದ್ರು ಬೆಳಗಿನ ಜಾವ ಮೂರ್ನಾಲ್ಕು ಗಂಟೆಯಲ್ಲಿ. ಇದೇ ರೀತಿ ಬರಬೇಕು ಅಂತ ಶಿಲ್ಪಶಾಸ್ತ್ರದ ಪ್ರಕಾರ ಯಾವುದು ವ್ಯತ್ಯಾಸ ಆಗಬಾರ್ದು ಅಂತ. ಅದೇ ರೀತಿ ಇಲ್ಲಿ ಪ್ರತಿಷ್ಠಾಪನಾ ಮಹಾಕುಂಭಾಭಿಷೇಕ ಕೂಡ ಇಷ್ಟೇ ವಿಜೃಂಭಣೆಯಿಂದ ಕೂಡ ನಾವೆಲ್ಲ ನೀವೆಲ್ಲ ಸೇರಿ ಮಾಡಿದ್ದು ನೆನಪಿದೆ ಅಂತ ಕಾಣುತ್ತೆ. ಅದಕ್ಕೆ ಆಗಿನ ಗಣ್ಯ ವ್ಯಕ್ತಿಗಳಾಗ್ಬೋದು, ನಮ್ಮ ಆಲಂಗೂರು ಶ್ರೀನಿವಾಸ್ ಆಗ್ಬೋದು, ಅವರು ಸಹ ಕೆಲವು ರೂಪದಲ್ಲಿ ಸಹಕಾರ ಕೊಟ್ಟಿದ್ರು, ಸಹಾಯ ಮಾಡಿದ್ರು. ಅವೆಲ್ಲ ಕೂಡ ಈ ನೆನಪಾಗಿ ಉಳಿದಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ದೇವಿ ಗಣೇಶರ ಪತಿ ಕಾಲವಾದಂತಹ ಸಮಯದಲ್ಲಿ ಕೊನೆ ಗಳಿಗೆಯಲ್ಲಿ ಆ ಮಗನ್ನ ಕರೆದು, ಇಲ್ಲ ಇದ್ದಾರೆ ವಿನೋದ್ ಅಂತ, ಆ ಮಗನ ಕರೆದು ಅವನ ಕೈ ಪ್ರಮಾಣ ಮಾಡಿಸ್ಕೊಂಡಂಥ ವ್ಯಕ್ತಿ ಆ ಗಣೇಶ್. ಕೊನೆಗಳಿಗೆ ಇದು ನಡೆದಿದ್ದು ಹನ್ನೆರಡು ವರ್ಷ ಆಗ್ತಾ ಇದೆ. ಏನ್ ಮಾಡ್ತೀವೋ ಗೊತ್ತಿಲ್ಲ. ಅದು ದೊಡ್ಡ ಮಗ ರಾಜನು ಕರೀಲಿಲ್ಲ, ಈ ಸಣ್ಣ ಮಗನ ಕರೆದು ಅವನಿಗೆ ಪ್ರಮಾಣ ಮಾಡಿಸ್ಕೊಂಡು ಇದನ್ನು ಯಾವ ರೀತಿ ಆದರೂ ಕೂಡ ನೀನು ನಡ್ಸ್ಕೊಡು. ನನ್ನ ಹೆಸರು ಉಚ್ಚಾರಣೆ ಮಾಡಿದ್ದಾನೆ ಪುಣ್ಯಾತ್ಮ ಕೊನೆಗಾಲದಲ್ಲಿ. ಆದರೆ ನನ್ನ ದುರಾದೃಷ್ಟ, ಆತ ಹೋದ ದಿನ ಯಾರೋ ಭಕ್ತಾದಿಗಳ ಮುಖಾಂತರ ತಿರುಪತಿ ಯಾತ್ರೆಯಲ್ಲಿ ಇದ್ವಿ. ಆ ಸಮಯದಲ್ಲಿ ಅಲ್ಲಿ ನನಗೆ ಈ ವರ್ತಮಾನ ಸಿಕ್ತು, ಬರ್ಲಿಕ್ಕೆ ತಡ ಆಯಿತು. ಹಾಗಾಗಿ ಆ ಕೊಟ್ಟ ಮಾತು, ತಂದೆ ಕೊಟ್ಟ ಮಾತಂತ ದಶರಥ ಮಹಾರಾಜನಿಗೆ ಶ್ರೀರಾಮಚಂದ್ರ ಕೊಟ್ಟಿದ್ದಂಥ ಮಾತು ಪ್ರಕಾರ ಆ ಮಗ ಆಗ್ಬೋದು, ಆ ತಾಯಿನೂ ಅಣ್ಣನ ಸಹಾಯ, ಮತ್ತೆ ಈ ದೇವಸ್ಥಾನ ಸಂಬಂಧಪಟ್ಟಂತ ಕಮಿಟಿಯವರು, ಊರಿನವರು, ಪ್ರಮುಖರು, ಗೌಡರಾಗ್ಬೋದು, ಮತ್ತೆಲ್ಲರೂ ಕೂಡ ಸಹಕಾರ ತಗೊಂಡು ಇದನ್ನೆಲ್ಲಾನು ಕೂಡ ಒಂದು ಹಂತಕ್ಕೆ ಬರ್ತಿರೋ ಸಂದರ್ಭದಲ್ಲಿ ನಮಗೆ ದೈವ ಮಾನುಷ ರೂಪೇಣ ಅಂತ ನಮ್ಮ ಕೆ ಜಿ ಎಫ್ನ ಜನಪ್ರಿಯ ಶಾಸಕಿಯಾಗಿರ್ತಕ್ಕಂಥವ್ರು, ಅವ್ರ ಸಹಕಾರ ಕೂಡ ಎಲ್ರಿಗೂ ಚಿರಪರಿಚಿತ. ಯಾಕೆ ಅಂದರೆ ಜನಸೇವೆಯಲ್ಲಾಗ್ಬೋದು, ದೈವ ಸೇವೆಯಲ್ಲಾಗ್ಬೋದು, ದೇವತಾ ಕಾರ್ಯದಲ್ಲಾಗ್ಬೋದು, ದೇವ್ರ ಮೇಲೆ ನಂಬಿಕೆ ಆಗ್ಬೋದು, ದೇವ್ರ ಮೇಲೆ ಭಕ್ತಿ ಆಗ್ಬೋದು, ಇಟ್ಕೊಂಡಿರ್ತಕ್ಕಂಥ ನಮ್ಮ ರೂಪಕಲಾ ಮೇಡಮ್ ಜಿ ಅವರು ಪೂರ್ಣ ಸಹಕಾರ ನಾ ಕೊಡ್ತೀನಿ, ನೀವು ಮುಂದೆ ಬನ್ನಿ, ನಡೀರಿ, ಮಾಡಿ ಅಂತ ಹೇಳಿದಾಗ ಅವ್ರ ಸಹಕಾರ ತಗೊಂಡು ದೇವಸ್ಥಾನನ ಈ ಮಟ್ಟಕ್ಕೆ ಸುಣ್ಣ ಬಣ್ಣ ಇನ್ನೊಂದು ಮತ್ತೊಂದು ಎಲ್ಲ ಆಗ್ಬೋದು. ಯಾಕೆಂದರೆ ಸ್ವಲ್ಪ ಮೈಂಟೆನೆನ್ಸ್ ಕಮ್ಮಿ ಆಗಿ ಶಿಥಿಲಾವಸ್ಥೆಗೆ ಹೋಗಿಲ್ಲದೆ ಇದ್ರೂ ಕೂಡ ಕಮ್ಮಿ ಆಗಿತ್ತು. ಅಂತ ಸಂದರ್ಭ ಅದು ತಗೊಂಡು ಈ ಮಟ್ಟಕ್ಕೆ ತಂದು ನಿಲ್ಲಿಸಿ ಇವತ್ತಿನ ದಿನ, ನಿನ್ನೆ ಎಲ್ಲ ಮೊನ್ನೆ ದಿವಸ ಮೂವತ್ತೊಂದಕ್ಕೆ ಶುರು ಆದಂತ ಈ ಒಂದು ಮೂರು ದಿನ ತ್ರಿಜ ತ್ರಿದಿನದ ಕಾರ್ಯಕ್ರಮ, ನಾಲ್ಕು ಕಾಲ, ಮೂವತ್ತೊಂದು ಒಂದು ಎರಡು, ಇವತ್ತು ಭಗವಂತ ಬಹಳ ಪವಿತ್ರವಾದಂಥ ದಿನ. ಮಾಘ ಭಾನುವಾರ ಮಾಘಸ್ಥಾನ. ಆ ಮಾಘ ಭಾನುವಾರದಲ್ಲಿ ಇವರು ಕೂಡ ಸ ತಮಿಳು ಪಂಚಾಂಗದ ಪ್ರಕಾರ ತೈ தை வளர்ப்புற அமாவாசை, தை வளர்ப்புறையில வந்திருக்கக்கூடிய ஞாயிற்றுக்கிழமை இன்னைக்கு ரொம்ப விசேஷமான நாள். எல்லா வகையிலையும் பார்த்தா இன்னைக்கு பல்வேறு இடத்துல கூட மகா கும்பாபிஷேகம் ஆகட்டும், எல்லா விதமான இதெல்லாம் நடந்துட்டு இருக்கு. அப்பேற்பட்ட சந்தர்ப்பத்தில் நம்ம மேடம் ரூபகலாஜி அவங்களுடைய வேலை பிஸி ஷெட்யூல்ல கொடுத்த வாக்கு தவறக்கூடாது, பகவான் தரிசனம் பண்ணணும், இந்த கும்பாபிஷேகம் பார்க்கணும்ட்டு ரைட் டைம்ல வந்து அங்க இங்க ஆஜரானாங்க.
உங்க எல்லார் சார்பிலையும் கூட நன்றி சொல்லக்கூடாது. காரணம் என்னன்னா, மேடம்க்கு தேங்க்ஸோ நன்றி கோவிலுக்குள்ள சொல்லக்கூடாது. வெளியே நீங்க ஒன்னா எப்படி வேணா பண்ணுங்க, பரவாயில்ல. அந்த பகவானுடைய பரிபூர்ணமான அனுகிரகம் உங்க எல்லாருடைய பிளெஸிங்ஸ், சின்னவங்க பெரியவங்க யார் இருந்தாலும் கூட பிளெஸிங்ஸ் மேடம்க்கு எப்பவுமே இருக்கணும், இந்த குடும்பத்துக்கும் இருக்கணும், உங்களுடைய ஒத்தாசை ஒத்த உழைப்பு எந்த காலமும் கூட இந்த கமிட்டிக்காருக்கும் இருக்கணும். இதே போல இன்னும் பல்வேறு வகையில திருக்கோவில்ல விசேஷமான பூஜை எல்லாம் கூட நடந்துனே இருக்கணும் அஞ்சல் வேண்டுகளா. அதே போல மேடம் ஜி செய்திருக்கக்கூடிய எல்லாம் நான் தயவு செஞ்சு யாரும் தப்பா நினைக்காதீங்க. இங்க அரசியல் பேசுக்கு வரல. நிறைய செய்திருக்கக்கூடிய வேலையை வந்து கொஞ்சம் எடுத்து காட்டுது. ஏன்னா வேலை சேவை நடந்துன்னு இருக்கு. தொட்டு ரோடு ஆகட்டும், தண்ணி ஆகட்டும், பாக்கியலட்சுமின்னு சொல்றாங்க எல்லா இடத்துலையும் கூட லைட்டிங் இப்ப ஜெகத் ஜோதியா இருக்கு. இப்ப சமீபத்திலேயே கோர்மண்டல டு போத்தீங்கன்னா நாங்க என்ன வெளிநாட்டுல எங்காவது இருக்கிறோமான்னு சொல்லி தோணுது. ஆச்சுங்களா? அந்த வகையில இருக்கு. அங்கிருந்து அந்த போய் லேட் பாட்டு வந்தாங்க. இப்பதான் எல்லாம் கூட ஓபன் பண்ணாங்க. விசேஷமான சிட்டி டெவலப்மெண்ட்ஸ் ஆகட்டும், வில்லேஜ் லெவலில் டெவலப்மெண்ட்ஸ் ஆகட்டும் நிறைய பண்ணிட்டு இருக்காங்க. இப்பேற்பட்ட டெவலப்மெண்ட்ஸ் பண்ணக்கூடிய சக்தி, சைத்தன்யா, ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೂಡ ಮೇಡಮ್ನವ್ರು ಸಿಗ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಕೂಡ ನಮ್ಮ ಸುಂದರ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮೆಲ್ಲರಿಗೂ ಕೂಡ ಪರಿಪೂರ್ಣವಾದಂತಹ ಅನುಗ್ರಹ ಆ ಗಣಪತಿ ಅನುಗ್ರಹಿಸಲಿ ಅಂತ ಬೇಡ್ಕೋತೀವಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಿಟಿ ಮುನ್ಸಿಪಲ್ ಪ್ರೆಸಿಡೆಂಟ್ ಆದಂತಹ ಇಂದಿರಾ ಗಾಂಧಿ ಅವರು ಇರ್ಬೋದು, ಮಿಕ್ಕ ಕರ್ನಾಟಕ ಕೌನ್ಸಿಲರ್ ಆಗ್ಬೋದು, ಶ್ರೀನಿವಾಸ್ ಆಗ್ಬೋದು, ನಮ್ಮ ಸೇಠ್ಜಿ ಆಗ್ಬೋದು, ಅನೇಕ ಮಂದಿ ಪುರುಷೋತ್ತಮ ರೆಡ್ಡಿ ಬಹಳ ಮಂದಿ ಬಂದಿದ್ದಾರೆ. ಆಯ್ತೆ, ಆದ್ರೂ ಕೂಡ ಇದು ಯಾರು ಮೇಡಮ್ ಹೇಳಲಿಲ್ಲ ನಾವು ಬರ್ತಿದ್ದೀನಿ ಅಂತ. ಅವ್ರ ದೇವರು ದೇವಸ್ಥಾನ ಅಂದ್ರೆ ಆಮೇಲೆ ಬಂದ್ಮೇಲೆ ಗೊತ್ತಾಗ್ತದೆ. ಮಹಾಕುಂಭದ ತೀರ್ಥ ಇರ್ತದಲ್ಲ.
ಆ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ವಾ, ಅದಕ್ಕೆ ಹೋಗೋದಕ್ಕೆ ಅದೃಷ್ಟ ಇಲ್ಲ. ನೂರ್ ನಲ್ವತ್ನಾಲ್ಕು ವರ್ಷಕ್ಕೆ ಒಂದ್ಸತಿ ಆಗತ್ತೆ. ಇದು ಹನ್ನೆರಡು ವರ್ಷದಲ್ಲಿ ನಡೆಯೋ ಒಂದು ಕುಂಭಾಭಿಷೇಕ. ಆ ಕುಂಭದ ನೀರ್ ನಮ್ಮ ಮೇಲೆ ಬಿದ್ದಿರೋದ್ರಿಂದ ನಾವು ತುಂಬಾ ಪುಣ್ಯ ಮಾಡಿದೀವಿ ಅಂತ ಅನ್ಸುತ್ತೆ. ನಾವ್ ಇಲ್ಲಿ ಬಂದ್ಬಿಟ್ಟು ಈ ಕುಂಭಾಭಿಷೇಕಕ್ಕೆ ಹೋದ್ ವರ್ಷನೇ ಗಂಗೆಯಿಂದ ನೀರ್ ತಗೊಂಬಂದಿದ್ದಾರೆ. ಅದೆಲ್ಲದಕ್ಕೂ ನಮ್ ಚಿಕ್ಕಮ್ಮನ್ಗೆ ಹೋಗತ್ತೆ. ಇವ್ರು ಅಲ್ಲಿಂದ ಬಂದ್ಬಿಟ್ಟು ಏರ್ಪೋರ್ಟ್ ಅಲ್ಲಿ ಹೇಳ್ಕೊಂಡು ಗಂಗಾ ನೀರ್ನ ತಗೊಂಡು ಇಲ್ಲಿ ಬಂದ್ಬಿಟ್ಟು ಇದನ್ನ ಹಾಕಿದ್ದಾರೆ. ಅದು ಒಂದು ವಿಶೇಷತೆ ಇರ್ಬೋದು ಅಲ್ಲಿದೆ. ಚಿಕ್ಕಮ್ಮನ್ ನೋಡಿದ್ರೆ ತುಂಬಾ ಪ್ರೌಡ್ ಆಗತ್ತೆ. ಒಳ್ಳೆ ಲೀಡರ್ಶಿಪ್. ಆಮೇಲೆ ನಮ್ ತಮ್ಮಂದಿರಿಬ್ರು ಇದಾರಲ್ವಾ, ರಾಜು ಮತ್ತು ವಿನೋದ್, ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದಾರೆ. ಅಂಡ್ ಈ ಊರ್ ಜನ ಎಲ್ಲ ತುಂಬಾ ಸ್ವೀಟ್ ಆಗಿದ್ರೆ ಚೆನ್ನಾಗಿದೆ. ಇನ್ನೊಂದ್ ಬಂದ್ಬಿಟ್ಟು ಈ ವರ್ಷದ್ ಬಂದ್ಬಿಟ್ಟು ಡೊನೇಷನ್ ಕಲೆಕ್ಟ್ ಮಾಡಕ್ ತುಂಬಾ ಕಷ್ಟ ಪಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದ್ ಹನ್ನೆರಡು ವರ್ಷ ಬೇಗ ಬಂದ್ಬಿಡತ್ತೆ. ಇಲ್ಲಿರೋ ಊರ್ ಜನರೆಲ್ಲ ಸೇರ್ಕೊಂಡು ಸ್ವಲ್ಪ ಇದಕ್ಕೆ ತಿಂಗ್ಳು ತಿಂಗ್ಳು ಆಗೋ ತರ ಕೊಟ್ರೆ ಅವಾಗ ಇನ್ನೂ ಚೆನ್ನಾಗ್ ಮಾಡ್ಬೋದು ಅಂತ ಒಂದ್ ಅಭಿಪ್ರಾಯ ಅಷ್ಟೇ.
மதுரையில இருந்து இங்க வந்துக்கிறீங்க. இப்ப என்ன என்ன தோணுதுங்க? மகா கும்பாபிஷேகத்துல வந்துக்கிறீங்க, என்ன தோணுதுங்க?
இல்ல, நாங்க இப்பதான் ஃபர்ஸ்ட் டைம் வந்திருக்கோம். அக்கா ஃப்ரெண்டு நானு, அவங்க கூப்பிட்டு வந்தனால வந்திருக்கோம். கோயில் வந்தது ஏதோ மனசு கொஞ்சம் திருப்தியா இருக்கு, நல்லா இருக்கு.